ಈ ಶ್ರೀಮಂತಿಕೆಂಬುದು ಸಂತಿ ಮಂದಿ, ಸಂತ್ಯಾಗ ಮಂದಿ ಬಾರದಾಗ ಬಹಳ ಬಜಾರ್ ತುಂಬದಂಗ, ಹೊತ್ತು ಮುಣಗದಂಗ ಹಂದಿ ಅಟ್ಟೆ ಉಳಿತಾವ ಅಲ್ಲಿ.
ಹೌದು. ಹೌದು. ಹೌದು ಹೌದು ಹೌದು. ಮಂದಿ ಎಲ್ಲ ಕಪ್ಪಾರಾಗಿರ್ತದ,
ಆ ಶ್ರೀಮಂತಿಕೆಗೂ ನೀ ನಂಬಬೇಡ, ಅದನ್ನು ಹೋಗ್ತದ.
ಅದನ್ನು ಹೋಗಿ ಬರ್ತದ.
ಅದಕ್ಕೆ ಈ ಸಂಸಾರ ಅನ್ನೋದಕ್ಕೆ ಸಾಗರಕ್ಕೆ ಹೋಲಿಸ್ಯಾರ ಅವರು.
ಹೌದು ಹೌದು.
ಹೆಂಗಂದ್ರ ಸಮುದ್ರ ಮ್ಯಾಗ ಏನು ತೆಪ್ಪಿರ್ತದ ಅದು ಎಲ್ಲ ಪ್ರಪಂಚಕ್ಕೆ ಹೋಲಿಸ್ಯಾರ ಅವರು.
ಹಾ ಹಾ. ಅಂದ್ರ
ಆ ಸಮುದ್ರ ಮ್ಯಾಗ ಪ್ಲಾಸ್ಟಿಕ್ ಚೀಲ, ಚಿಪಾಟಿ, ಇದ್ಲಿ ಇವೆಲ್ಲ ಬಿದ್ದಿರ್ತಾವ.
ಒಣ ಕಟ್ಟಿಗೆ ಇದ್ದಲಿ ಹಾ ಹಾ
ಥರಿಗೆ ಹೊಡೆದು ಎಲ್ಲ ದಂಡಿಗೆ ತಂದೋಗಿತಾವ, ತೇಲ್ತಾವ.
ತೇಲ್ತಾವ ಮ್ಯಾಲ. ಹೌದು.
ಇದಕ್ಕೆ ಏನ್ ಅನ್ಬೇಕು?
ಮ್ಯಾಲಿಂದು
ಇದು ಪ್ರಪಂಚ, ಸಂಸಾರ.
ಸಂಸಾರ, ಹಾ ಹಾ.
ಇದು ಬಂದು ಕಡ್ಯಾಕ ಬೀಳ್ತದ.
ಹೌದು.
ಇನ್ನು ಅದೇ ಸಾಗರದೊಳಗ ಸ್ವಲ್ಪ ಒಳಗೆ ಮುಣುಗತ್ತಾನವ.
ಹಾ ಹಾ. ಹಾ ಹಾ ಹಾ. ಆಳಕ್ಕ
ಆಳಕ್ಕೊಂದು ಸ್ವಲ್ಪ ನೀರಿನಲ್ಲಿ ಮುಳುಗದೆ ಅಂದ್ರೆ ಅಲ್ಲಿ ಬೆಲೆಬಾಳು ವಸ್ತುಗಳದಾವ.
ಅಲ್ಲಿ ಏನ್ ಸಿಗ್ತಾವ್ರಿ?
ಅಲ್ಲಿ ಮೇಣ ಮಸಳಿಗಳು ಅಲ್ಲಿ ಸಿಗ್ತಾವ, ಬೆಲೆ ಬಾಳು ವಸ್ತು.
ಹಾ ಹಾ. ಬೆಲೆ ಬಾಳು. ಹೌದು.
ಅದಕ್ಕಿಂತ ತೆಳಗ ಮುಣುಗತ್ತಾನವ.
ಯಾರಿಗಾರ ಕೊಂದಿರೆ ತಿನ್ನ ಅಲ್ಲ, ಸಮುದ್ರದಾಗ ಮುಣುಗುದೇ ಮುಣುಗುದು ಅಂದ್ರ
ಹಂಗ ಮುಣುಗೋದು ಮೂಲ ತಳಕ್ಕೆ ಹೋದೆ ಅಂದ್ರ ಅಲ್ಲಿ ಮುತ್ತು ರತ್ನಗಳದಾವ.
ಮತ್ತುಟ್ಟು ಬೆಲೆ ಬಾಳುವ ವಸ್ತು.
ಮತ್ತು ತಳಗೆ ಎಷ್ಟು ಹೋಗ್ತಿ ಹಂಗ ಬೆಲೆ ಬಾಳುವ ವಸ್ತು ಸಿಗ್ತಾವ.
ಹೌದು ಹೌದು.
ಹಂಗ ನಾವು ಪಾರಮಾರ್ಥದಲ್ಲಿ ದುಡಿದು ಆ ಬೆಲೆ ಬಾಳುವ ವಸ್ತು ನಾವು ತರಬೇಕಾದ್ರೆ ನಾವು ಏನಾಗಬೇಕು? ಪಾತ್ರ ಆಗಬೇಕು.
ಬೇಕು, ಪಾತ್ರ ಬೇಕು.
ಪಾತ್ರ ಆಗಲಾರ್ದೆ ಸಿಗುದಿಲ್ಲ.
ಒಂದು ನಾಟಕ ಕಂಪ್ಲೀಟ್ ಮುಗಿಬೇಕಪ್ಪ ಅಂದ್ರ ಎಲ್ಲ ತರ ಪಾತ್ರಧಾರಿಗಳಿದ್ದಕ್ನೆ ನಾಟಕ ಮುಗಿತದ.
ಹೌದು, ನಾಟಕ
ಇಲ್ಲಾಂದ್ರೆ ಮುಗಿಯಂಗಿಲ್ಲ ನಾಟಕ. ಆ ಬರದ ನೋಟ್ಬುಕ್ದಾಗ ಇಟ್ಕೊಂಡು ಕೂತ್ರ ನಾಟಕ ಮಾಡ್ದಂಗ ಆಗ್ತದೇನು?
ಮುಗ್ಯಾಲ. ನೋಡ್ರಿ, ಒಬ್ಬನಿಗೆ ಏನ್ ಮಾಡಿದ ರಾಜನ ಮಗ ಒಬ್ಬ ಪಾತ್ರ ಮಾಡಿದ ನಾಟಕದಾಗ.
ಹೌದು. ಹಾ ಹಾ.
ಯಾವ ಪಾತ್ರ ಮಾಡಿದ?
ಯಾವಾದ್ರಿ?
ಹೆಣ್ಣು ಪಾತ್ರ ಮಾಡಿದವ.
ರಾಜನ ಮಗ.
ರಾಜನ ಮಗ ಹೆಣ್ಣು ಪಾತ್ರ ಮಾಡಿ ಬಂದ ಟೇಜಿಗೆ.
ಹೌದು.
ರಾಜ ಪರದಾನಿ ಮಂದ್ಯ ಕೂತಿರು, ಹೆಂಗ್ ಕೂತಾರ ಇವ್ರು ನಮ್ಮ ಅವ್ವಗಳು, ಇವ್ರು ಮಂದೆಲ್ಲ, ನಾವಿಲ್ಲಿ ಪಾತ್ರ ಮಾಡ್ಲತ್ತಿದೆವು.
ಹಾ ಹಾ. ಹಾ
ಆ ರಾಜನ ಪಾತ್ರ ಮಗ ಹೆಣ್ಣು ಪಾತ್ರ ಮಾಡಿದ ಬಹಳ ಚಂದ ಒಪ್ಪಿತ್ತವನಿಗೆ.
ಹಾ, ರೂಪು ಅಂತ
ಅಟ್ಟ ರೂಪ ಅಂತ ಹೆಣ್ಣಿನ ರೂಪ ತೊಟ್ಟಿದ. ಅವಾಗ ರಾಜ ಪರದಾನಿ ತಳಗ ಕುತ್ತಲೆ ಅವನೊಂದು ಕ್ಯಾಮ್ರಾ ಫೋಟೋ ತಕ್ಕೊಂಡು, ಏ ಬಹಳ ಚಂದ ನನ್ನ ಮಗನಿಗೆ ಪಾತ್ರ ಒಪ್ಪ್ಯದ, ಫೋಟೋ ತೆಗಿಯತ್ತೇಳಿ ಕುತ್ತಲ್ಲಿ ತಕ್ಕೊಂಡ್ರು, ತಳ ಕುತ್ತಲೆ.
ಪ್ರಧಾನಿಗೆ ಹೇಳ್ದ ರಾಜ, ಒಂದು ಫೋಟೋ ತೆಗಿ, ಹಾ ಹಾ ಹಾ.
ನಾವೀಗ ಇಲ್ಲಿ ನಿಂತಿದ್ದೇವು, ಕುತ್ತಲ್ಲಿ ತಕ್ಕೊಂಡ್ರ ಅವರು.
ಹೌದು. ಈಗೇನು ಮೊಬೈಲ್ ಅವ್ರು ಡಿಗ್ ತೆಗಿತಾರ.
<laughs> ಅವಾಗ ಏನಾಯ್ತು, ಅದೊಂದು ಕಾಪಿ ತೊಳೆದು ಪೇಟಿ ಒಳಗಿಟ್ಟವ.
ಹಾ ಹಾ ಹಾ.
ಇಟ್ಟು ಕೆಲವು ದಿವ್ಸಕ್ಕೆ ಅವ ತೀರ್ಕೊಂಡ ರಾಜ.
ರಾಜ. ಹೌದು.
ತೀರ್ಕೊಂಡು 5-6 8 ತಿಂಗಳಾಯ್ತು. ಊರನವ್ರು ಏನ್ ಮಾಡಿದ್ರು, ಏನು ರಾಜನ ಮಗ ತೀರ್ಕೊಂಡ,
ರಾಜ ತೀರ್ಕೊಂಡ ಮಗ ಏನ ಹಾನ.
ರಾಜ ತೀರ್ಕೊಂಡ ಅವನ ಮಗ, ಅವನಿಗೆ ರಾಜಪಟ್ಟು ಕಟ್ಟಬೇಕಾಗ್ತದ
ಹೌದು. ಹೌದಲ್, ರಾಜ ಇರ್ಲಾರ್ದಂಗ ಆಗ್ಯಾದ.
ಆಗ್ಯದ.
ಮತ್ತ ಇವನಿಗೆ ರಾಜಪಟ್ಟ ಕಟ್ಟುನು ಅಂತ ಹೇಳಿ ಊರಾನ ಮಂದಿ ಎಲ್ಲ ಬಂದ್ರು.
ಹೌದು.
ನೋಡಪ್ಪ, ನೀ ಅರ್ಬಿಟ್ ಹೊಸವ್ ಹಾಕುವ, ನಿನಗೊಂದ್ ಇಂತಲ್ಲಿ ಹೆಣ್ಣದ, ಹುಕ್ಕೇರಿಯಾಗ ಹುಡುಕುನು, ನಿನಗೊಂದು ಹೆಣ್ಣು ಮಾಡಿ ನಿನಗೆ ರಾಜ್ಯ ಪಟ್ಟಿ ಕಟ್ಟಬೇಕಾಗ್ಯದ.
ಹಾ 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 ಹೌದು ಹೌದು.
ನಿಮ್ಮಪ್ಪ ತೀರ್ಕೊಂಡು ಹೋದ,
ಹಾ, ನಿನಗೆ ಹೆಣ್ಣು ಮದುವೆ ಮಾಡೋನು ಮೊದಲ.
ಮದುವೆ ಮಾಡೋಣ ಅಂತ ಹೇಳಿ ಕೇಸಿಂದ ಅವನಿಗೆ ರಾಜನ ಮಗನಿಗೆ ಹೇಳ್ತಾರ.
ಹೌದು.
ಅವ ಅರ್ಬಿ ಉಡ್ಬೇಕಂತ ಹೇಳಿ ಪೇಟಿ ಒಳಗ ಕೈ ಹಾಕಿ ಅರ್ಬಿ ಉಟ್ಕೋಬೇಕಂತ ಹೋದ.
ಹಾ ಹಾ ಹಾ
ಹೋಗಾಟಿಗೆ ಅವ್ರ ಅಪ್ಪ ತೆಗೆದು ಫೋಟೋ ಆ ಪೇಟಿ ಒಳಗಿತ್ತು.
ಹಾ ಹಾ ಹಾ
ಅವ ಫೋಟೋ ತಗೊಂಡ
ನೋಡೋದು ಹೊಳಸಿಂಗ.
ನೋಡ್ದ, ನಮ್ಮ ಅಪ್ಪ ಯಾನ್ ಶಾಣ್ಯಾನಂದವ.
ಯಾಕ?
ನಾ ಎಂತ ಹುಡುಗಿನ ಆಗ್ಬೇಕನ್ನೋದು ಆ ಫೋಟೋ ತಂದು ಪೇಟೆದಾಗ ಇಟ್ಟೆ ತೀರ್ಕೊಂಡ ನಂದವ.
ಹಾ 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 ನಾನು ಹುಡುಗಿ ಸೆಲೆಕ್ಟ್ ಮಾಡಿ ತೀರ್ಕೊಂಡ ನಾನು.
ಆ ಹುಡುಗಿ ಇಂಥದೇ ಹುಡುಗಿ ಮಾಡ್ಕೊ ಅಂತ ಹೇಳಿ ಆ ಫೋಟೋ ಇಟ್ಟಾನ ಅಂತ ಹೇಳಿ ಅರ್ಬಿ ಉಟ್ಕೊಂಡು ಆ ಫೋಟೋ ತಂದು ಈ ಮಂದಿ ಕೈಯಾಗ ಕೊಟ್ಟವ.
ಹೌದು.
ನಮ್ಮಪ್ಪ ಈ ಫೋಟೋದಾಗಿದ್ದದ್ ಹುಡುಗಿಗೆ ಆಗತ್ ಹೇಳಿ ಫೋಟೋ ತಂದು ಇಟ್ಟನ್ರಿ, ಇದೇ ಹುಡುಗಿನ ನನಗೆ ಮಾಡ್ರಿ ಅಂತ ಹೇಳಿ ನಾಲ್ಕು ಮಂದಿ ಕೈಯಾಗ ಕೊಟ್ಟವ.
ಪೇಟೆದಾಗ ಹುಡುಕ್ಯಾಡ್ರಿ ಎಲ್ಲಿ ಅದಿದ್ದು ಹುಡುಗಿ?
ಎಲ್ಲಿ ಹುಡುಕಾಡುದ್ರಿ ಹುಡುಗಿ?
ಜಗ ಎಲ್ಲ ತಿರುಗಾಡುದು,
ಎಲ್ಲಾ ಕಡೆ ತಿರುಗಾಡಿದ್ರು ತಿರುಗಾಡಿದ್ರು ಹುಡುಗಿನೇ ಇಲ್ಲ ಅಂತದು.
ಎಲ್ಲಿದಿರ್ಬೇಕದು?
ಒಬ್ಬ ಅಂದ, ಎಂದ ನೋಡ್ಯಾನ ಯಾರಿಗೊಂದು ಹುಡುಗಿ ಸತ್ತಿರ್ಬೇಕಂದ ಒಬ್ಬ.
ಹಾ ಹಾ ಹಾ
ಒಬ್ಬ ಅಂದ, ಯಾರಿಗಾರ ಬೇರೆಯವ್ರಿಗೆ ಕೊಟ್ಟಿರ್ಬೇಕು, ಎಲ್ಲಿ ಸಿಗ್ತದ ಈ ಹುಡುಗಿ?
ಹೌದು.
ಎಲ್ಲಾರು ತಮ್ಮ ತಮ್ಮ ತಿಳ್ದಂಗ ಮಾತಾಡ್ಲಕತ್ತರು.
ಹೌದು.
ಅವಾಗ ಒಬ್ಬ ತರ್ಕ ತೆಗದ, ಏಯ್ ಅವನು ಕೂಡ ಒಬ್ಬ ಪರದಾನಿ ಅಂತ ಹೇಳಿದ್ದ, ರಾಜನ್ ಕೂಡ ಪರದಾನಿ ಅಂತ ಹೇಳಿದ್ದ.
ಹಾ ಹಾ ರಾಜನ್ ಕೂಡ
ಆ ಮುದುಕಿನ ಆದ
ಅಲ್ಲಿ ಕೂತದ ಕಂಬಿಗೆ
ಅವನಿಗೆ ಕರ್ಸ್ರಿ ನೋಡು ಕೇಳುನು ಅಂದ ಆ ಫೋಟೋ ತಗೊಂಡು ಅವನ ಕಡೆ ಹೋದ್ರು.
ಹೌದು. ಹಾ ಹಾ
ಅವನ ಕಡೆ ಹೋಗಿ ಹೇಳ್ತಾರ, ಓ ನೀವು ಅವಾಗ ಪರದಾನಿ ಕೆಲಸ ಮಾಡಿರಿ ರಾಜ ಇದ್ದಾಕ್ರ, ಈ ಫೋಟೋದಾಗಿದ್ದದ್ ಹುಡುಗಿಗೆ ನೋಡಿರಿ ನೀವು?
ಎಲ್ಲಿ ಎಲ್ಲಿ ನೋಡಿ ಬಂದಿರಿ?
ಎಲ್ಲಿ ನೋಡಿರಿ? ಈ ಹುಡುಗಿ ತಂದ್ರೆ ಮದುವೆ ಆಗ್ತೀನಂತ ನಾವು ಅಂದ ಕೂಡ್ಲೆ ಆ ಮುದುಕ ಹಿಂಗ್ ದಿಟ್ಟಿಸಿ ನೋಡ್ತು, ತರ್ಕ ಮಾಡ್ತು.
ಹೌದು ಹೌದು. ಹಾ ಹಾ ಹಿಂದಿಂದು
ಹಿಂದಿಂದ ತರ್ಕ ಮಾಡಿ ಇವನಿಗೆ ಕೇಳ್ತದ ಆ ರಾಜನ ಮಗನಿಗೆ, ಏ ತಮ್ಮ, ನೀ ಹಿಂದೆ ಯಾವಾಗ ನಾಟಕ ಗಿಟಕ್ ಮಾಡಿದ್ಯಾ ನೀ?
ಹಾ ಹಾ
ಹೆಣ್ಪಾತ್ರ ಹಾಕಿದ್ಯಾನು? ಹಿಂದೆ ಹಾಕಿದ.
ಹೌದು.
ಯಾವ ಪಾತ್ರ ಹಾಕಿದಿ? ಏ ನಾ ಹೆಣ್ಪಾತ್ರ ಹಾಕಿದ್ರಿ ಅಂದ ಬಳಕ ಹೇಳ್ತಾನ, ಅವಾಗ ಹೆಣ್ಣು ಪಾತ್ರ ಹಾಕಿದೆಲ್ಲ, ನಾವೇ ನಿನ್ನ ಫೋಟೋ ಅನ್ನು ತೆಗೆದದು ನಿಮ್ಮಪ್ಪ ಪೇಟಿ ಒಳಗಿಟ್ಟು ಹೋಗ್ಯಾನ, ಅದು ಫೋಟೋ ನಿಂದೇ ಅದ, ಅದು ಹೆಣ್ಣಿಂದ ಅಲ್ಲ ಅಂತೇಳಿ ತಿಳಿಸಿ ಹೇಳ್ತಾನವ.
ಹೌದು. ಅದು ನಿಂದಿ ಅದ, ಹೌದು ಹೌದು ದುಂಡು.
ಇದು ದೃಷ್ಟಾಂತ ಆಯ್ತು.
ಹಾ ಹಾ
ಸಿದ್ಧಾಂತ ಏನ್ ಹೇಳ್ತಾನಂದ್ರ, ಇದು ಪಂಚಮಹಾಭೂತ ಅನ್ನೋದು ಶರೀರ ನಿಂದಿದ್ರು ನೀ ಇದಕ್ಕೆ ನೆನಪು ಹಾರಿದಿ.
ಹಾ, ನಿನ್ನ ಸ್ವರೂಪ,
ಹಂಗ ನಿನ್ನ ಸ್ವರೂಪ ತನ್ನ ಫೋಟೋನೇ ತನ್ನ ತನ್ನ ಸ್ವರೂಪ ಹಂಗವ ನೆನಪು ಹಾರ್ಯಾನ, ಹಂಗ ನಿಂದೂನು ನೆನಪು ನೀ ಹಾರಿದಿ.
ಹೌದು.
ಇದು ಶುದ್ಧ ಆಗಬೇಕಾದ್ರೆ ಇದು ಯಾರ ಹಂತಿಲಿ ಹೋಗ್ಬೇಕಂದ್ರ ಗುರುವನಂತ ಪಾತ್ರಧಾರಿ ಹಂತಿಲಿ ಹೋಗ್ಬೇಕು.
ಗುರು, ಹೌದು ಹೌದು.
ಅವ ಹೆಂಗ ಪರದಾನಿ ಹಿಂದಿಂದ ನೆನಪು ತೆಗೆದಿದ್ದು ನಿಂದೇ ಫೋಟೋ ಅಂತ ಶುದ್ಧ ಮಾಡ್ದ, ಅದಕ್ಕೆ ಈ ಪಂಚಮಹಾಭೂತದ ಶರೀರ ಇದರ ಒಳಗೆ ಏನದ ಅನ್ನೋದು ಒಬ್ಬ ಪಾತ್ರಧಾರಿ ಹೇಳದ ಬರಕ್ಕೆ
ಇನ್ನೊಬ್ಬ ಪಾತ್ರಧಾರಿಗೆ ತಿಳಿತದ.
ಇದು ಇನ್ನೊಬ್ಬರ ಪಾತ್ರಧಾರಿಗೆ ತಿಳಿತದ, ನ್ಯಾಯ ಶುದ್ಧ ಆಗ್ತದ.
ಹೌದು.
ಅಲ್ಲಿ ತನ ಯಾವ ಶುದ್ಧ ಆಗುದಿಲ್ಲ ಅಂತೇಳಿ ಶರಣ್ ಹೇಳ್ಕೊತ ಬಂದಾರೆ.
ಹೌದು.
ದೇವರು ನಿನಗೆ ಸಿಗಬೇಕಾದ್ರೆ ಮೊದಲ ಪಾತ್ರಧಾರಿ ಇರಬೇಕು. ನಿನ್ನ ಸೂತ್ರಧಾರಿ ಸಿಗಬೇಕಾದ್ರೆ ಮೊದಲ ಪಾತ್ರಧಾರಿ ಇಲ್ಲಾರ್ದೆ ಸೂತ್ರಧಾರಿ ಹಿಂಗೆ ಅದಾನ ಅನ್ನೋದು ಗೊತ್ತಾಗುವುದಿಲ್ಲ.
ಅದ ಹೆಂಗ್ರಿ ಅದು?
ಹಂಗ ತಾಯಿ ಹೆಂಗ ನಿನಗ ಮಗನಿಗೆ ಎಲ್ಲಾ ಉದಾಹರಣೆಗಳನ್ನ ಹೇಳಿ ಇವನಿಗೆ ಕಾಕ ಅನು, ಅವನಿಗೆ ಬಾಬಾ ಅನು ಅಂತ ಹೇಳಿ ಹೆಂಗ ಮಾತು ಕಲಿಸ್ತಾಳ, ಹಂಗ ಪಾತ್ರಧಾರಿನೇ ನಿನಗೆ ತೋರಿಸ್ತಾನೆ.
ಇವನಿಗೆ ಅಪ್ಪ ಅನು,
ಇಲ್ಲೇ ದೇವರದನ, ಸೂತ್ರ ಹಿಂಗದನಂತ ಹೇಳಿ ತೋರ್ಸವು ಪಾತ್ರಧಾರಿ.
ಹೌದು.
ದೇವರು ಹೇಳಿ ತೋರಿಸೋದಿಲ್ಲ, ಸೂತ್ರಧಾರಿ ಯಾರಿಗೆ ಹೇಳುದಿಲ್ಲ.
ಇಲ್ಲ.
ನಿನ್ನ ಎಷ್ಟು ಬೇರದವ, ಎಷ್ಟು ಗುಂಬದವ, ನಿನ್ನಲ್ಲಿ ಏನು ತಾಕತ್ತದ ಅಂತ ಹೇಳಕ್ಕ ಮನುಷ್ಯ ಜನ್ಮವೇ ಬೇಕು.
ಹೌದು.
ಹಂಗ ಇಂದಿನ ದಿವಸ ಪಾತ್ರಧಾರಿ ಮತ್ತು ಸೂತ್ರಧಾರಿ ಅನ್ನಂತ ಈ ಎರಡೂ ವಿಷಯಗಳ ನಡೆದವ. ಸೂತ್ರ ಅಂದ್ರ ಪರಮಾತ್ಮನದ, ಪಾತ್ರ ಅಂದ್ರೆ ಈ ಜಗತ್ತದೊಳಗೆ ಮಾನವನದ.
ಹೌದು.
ಯಾಕಂದ್ರೆ ಇದು ಶರೀರ ತೊಡಬೇಕಾದ್ರೆ ತೊಡಲಾರ್ದೆ ಈ ಜಗತ್ತಿನ ರಚನಾ ಆಗಿಲ್ಲ.
ಇಲ್ಲ ಇಲ್ಲ.
ಭಗವಂತ ಇದು ಸೃಷ್ಟಿ ನಿರ್ಮಾಣ ಮಾಡಬೇಕಾದ್ರೆ ಶರೀರ ತೊಂಡೆ ಮಾಡ್ಯಾನ.
ಹೌದು.
10 ಅವತಾರಗಳಲ್ಲಿ ಅನೇಕ ಅನೇಕ ಅವತಾರ ತೊಂಡಾನ.
ತೊಂಡಾನ. ಅವನು ತಾಯಿ ತಂದಿ ಹೊಟ್ಟಿಲೆ ನಾವು ಹೆಂಗ್ ಹುಟ್ಟಿದೇವು ಹಂಗೆ ಹುಟ್ಟ್ಯಾನ.
ಹುಟ್ಟ್ಯಾನ.
ಅಂತ್ಯ ಸಂಸ್ಕಾರ ನಮ್ಮದು ದಂಡಿಗೆ ಹೆಂಗ್ ಮಾಡ್ತಾರ ಹಂಗೆ ಮಾಡ್ಯಾರ.
ಅವ್ರದ್ದು ಹಂಗೆ ಮಾಡ್ಯಾರ.
ವ್ಯತ್ಯಾಸ ಏನದ?
ಏನೂ ವ್ಯತ್ಯಾಸ ಇಲ್ಲ ಅನಂತ ಮಾತನ್ನು ಹೇಳಿ ಇಲ್ಲಿವರೆಗೆ ತಾವು ಬಹಳ ತನು ಮನ ಧನದಿಂದ ಈ ಮಾನವ ಜನ್ಮದ ಬಗ್ಗೆ ತಾವು ಬಹಳ ಪ್ರೇಮ ಭಕ್ತಿ ಇಟ್ಟು ಕೇಳಿರಿ.
ಹೌದು.
ನಿಮ್ಮ ಕಡೆ ಒಂದ್ ಸ್ವಲ್ಪ ಹೆಣ್ಣ ಗಂಡ ಮತ್ತು ಶಿವಶಕ್ತಿ ಹಾಡು ವಾದದ
ಘರ್ಷಣೆ ಮಾಡೋದು.
ಅದಕ್ಕ ಇದು ಕತಿ ನಿಮಗೊಂದು ಸ್ವಲ್ಪ ಬೇಜಾರಾಗಬಹುದು.
ಹೌದು.
ಅಂದ್ರ ಅಧ್ಯಾತ್ಮದ ಯಾವಾಗಲೂ ನಮಗ ಬೇಕು. ನಿಜಗುಣ ಅವ್ರು ಏನ್ ಹೇಳ್ಯಾರ?
ಏನತ್ರಿ?
ನಾನ್ ಯಾರೆಂಬುದು ವಿಚಾರಿಸು,
ವಿಚಾರಿಸು, ವಿಷಮ ಸಂಸಾರವಿದು ಹೌದು.
ಕನಸೆಂದುವರಿ. ಅಂದ್ರೆ ಇದು ಕನಸದ.
ಹೌದು.
ಈಗ ನೀವು ಕೂತಿ ನಾವು ಕೂತಿ ಇದನ್ನು ಒಂದು ಕನಸದ. ಇದು ಯಾವ ಕನಸ ಅಂದ್ರೆ ಇದು ಜಾಗ್ರ ಕನಸ. ಇನ್ನು ಸಪ್ನದ, ಸಪ್ನದನು ಅದನ್ನು ಕನಸದ.
ಹೌದು.
ಅದನ್ನೂ ಕನಸು ಸುಳ್ಳದ, ಇದು ಜಾಗ್ರನೂ ಸುಳ್ಳದ.
ಹಾ ಹಾ ಹಾ.
ಇದು ಜಾಗ್ರ ಕನಸ.
ಹೌದು. ಅದು ನಿತ್ಯನ ಕನಸ.
ಅದನ್ನು 10 ಹೊಂಟಾಟಿಗೆ ಸುಳ್ಳು ಆಗ್ತದ, ಬೆಳಗಾವ್ಕ್ ಹೋದಂಗ ಆಗ್ತದ. ಖರೆ ಇದ್ದುದು ಕೌದ್ಯಾಗೆ ಇರ್ತದ.
ಹೌದು ಹೌದು.
ಈಗ ನೀವು ಇಲ್ಲೇ ಹುಕ್ಕೇರಿ ಕೂತಂಗಾಗಿರಿ, ಇದನ್ನು ಒಂದು ದಿನ ಸುಳ್ಳಾಗ್ತದ.
ಹೌದು ಹೌದು ಹೌದು.
ಹಂಗ ಈ ಅಧ್ಯಾತ್ಮದಲ್ಲಿ ಅಡಕಿಕೊಂಡಂತ ಸೂತ್ರ ಮತ್ತು ಪಾತ್ರಧಾರಿಯನಂತ ನಮ್ಮ ಶಿರಾಡೋರ್ ಗುರೂಜಿಯವರು
ಬಹಳ ಏನೇನೋ ಹೇಳಿದ್ರು.
ಬಹಳ ಅನುಭವದಿಂದ ಅವರು ನಮ್ಮ ಅಂಶದ ಮಾಸ್ತರ್ ಅವರು ಬಹಳ ದೊಡ್ಡ ಕಚ್ಚಾಡಿದ್ರು.
ಅದಕ್ಕಿರ್ಲಿ.
ನೀವೇನ್ ಕಚ್ಚಾಡಿಲ್ಲ.
ಇಲ್ಲ, ಬಕ್ರಿ ಮೇ ಬಚೆ ತೋ ಮೊಹರಂ ಮೇ ದೇಖಿಂಗೆ ಅಂತ.
ದೇಖಿಂಗೆ ದೇಖಿಂಗೆ.
ಅದಕ್ಕ ಅನಂತ ಮಾತನ್ನ ಹೇಳಿ, ನಮ್ಮದು ಅಖಂಡ ಕಾರ್ಯಕ್ರಮ, ಶಿವರಾತ್ರಿ ಹಿಡ್ಕೊಂಡು ಕಾರ್ಯಕ್ರಮ ಅಖಂಡ ಬೇಜಾರಾಗ್ಯದ. ಇದ್ರು ಕೂಡ ಒಳ್ಳೆಯ ಅನುಭವದ ಕಾರ್ಯಕ್ರಮ ಇಲ್ಲಿವರೆಗೆ ತಾವು ಕೇಳಿರಿ. ಅದಕ್ಕೆ ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸಾವುದದ.
ಹೌದು ಹೌದು ಹೌದು.
ಹೌದಿಲ್ರಿ?
ಹೌದು.
ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸಾಯ್ಬೇಕಾದ್ರ ಏನ್ ಬೇಕ್ರಿ?
ಅದ್ರಂದ್ ಕಂಡನ ಆಗ್ಬೇಕು, ಕಡ್ಯಾಕ್ ಬರ್ಬೇಕಾದ್ರೆ ಗುರು ಸೇವಾನೇ ಬೇಕು.
ಗುರು ಸೇವಾನೇ ಬೇಕು. ಅದಕ್ಕೆ ಇಲ್ಲಿ ಮಹಾತ್ಮರು ಹೇಳ್ತಾರೆ, ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ ಹೆಂಗ ಬಂದಿ?
ಹೆಂಗ ಹೆಂಗ?
ಅಲ್ಲಿ ಗುರು ಸೇವಾ ನಿನಗೆ ಹೆಂಗ ಸಿಕ್ತು?
ಹೇಳ್ರಿ ಹೇಳ್ರಿ.
ಅದರೊಳಗಿಂದ ಹೆಂಗ ನೀಗ್ದಿ ಅನಂತದ ಒಂದು ನಾಲ್ಕು ನುಡಿ ಚಾಲ್ ಹಾಡಿ ಹೇಳು.
ಮಂಗಳಾರತಿ ಮಾಡಕತ್ತೀರಿ.